ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತು ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲ. ಮುಮ್ಮಡಿ ಕೃಷ್ಣ ರಾಜ ಒಡೆಯರ ಕಾಲದಲ್ಲಿ ವಿದೇಶಿ ಪ್ರವಾಸಿಗನಾದ ಕ್ಯಾಪ್ಟನ್ ಬಸೀಲ್ ಲಾಲ್ ಎಂಬುವನು ಮೈಸೂರಿನ ವೀಳ್ಯದೆಲೆ ಬಗ್ಗೆ ಒಂದು ತನ್ನದೇ ಆದಂಥ ಒಂದು ಶ್ಲಾಘನೀಯ ನುಡಿಯನ್ನು ಆತ ಮಾಡಿದನು. ಮೈಸೂರಿನ ಮಹಾರಾಜರು ನಮಗೆಲ್ಲ ವಿದೇಶದಿಂದ ಬಂದಂಥ ಜನಕ್ಕೆಲ್ಲ ಒಂದು ಬೆಳ್ಳಿ ತಟ್ಟೆಯಲ್ಲಿ ಇದನ್ನು ಮಲ್ಲಿಗೆ ಹೂವು, ವೀಳ್ಯದೆಲೆ, ಅಡಿಕೆ ಮತ್ತು ತೆಂಗಿನಕಾಯನ್ನು ವೀಳ್ಯ ಇಟ್ಟು ಅವರಿಗೆ ಕೊಡ್ತಿದ್ರು ಅಂತ ಅವರು ಹೇಳ್ತಾರೆ. ಅಷ್ಟೆ, ನಮಗೆಲ್ಲ ಅರ್ಪಣೆ ಮಾಡ್ತಿದ್ರು ಮಹಾರಾಜರು ಅಂತ. ವೀಳ್ಯದ ವೀಳ್ಯದೆಲೆದ ಬಗ್ಗೆ ಅಷ್ಟೊಂದು ಗೌರವ ಇತ್ತು. ವೀಳ್ಯದೆಲೆ ಇಲ್ಲದೇ ಈಗಲೂ ಸಹ ಎಮ್ಮ ಎಷ್ಟು ಧಾರ್ಮಿಕ ಕಾರ್ಯಗಳು ನಡೆಯಲ್ಲ ಬಿಡಿ. ಧಾರ್ಮಿಕ ಕಾರ್ಯಗಳು ನಡೆಯ ನಡೆ ನಡಿಬೇಕಾದರೆ ವೀಳ್ಯದೆಲೆ ಬೇಕೇ ಬೇಕು. ಅಷ್ಟು ಮಹತ್ವವನ್ನು ಪಡೆದಂಥ ವೀಳ್ಯದೆಲೆ ಅದು. ಬರ್ತಾ ಬರ್ತಾ ಏನಪ್ಪ ಆಯಿತು ಅಂತ ಹೇಳಿದ್ರೆ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಯಿತು ಸ್ವಲ್ಪ ಮಧ್ಯಂತರದಲ್ಲಿ. ಎಪ್ಪತ್ನಾಲ್ಕರಲ್ಲಿ ಉಳುವವನಿಗೆ ಭೂಮಿ ಅಂತ ಉಟ್ಕೊಂಡಾಗ ತೊಂಬತ್ತರ ದಶಕದಲ್ಲಿ ಆ ಎಲೆ ತೋಟವನ್ನು ಮಾರಾಟ ಮಾಡುವಂಥ ಒಂದು ಗ್ಯಾಂಗು ಹುಟ್ಕೋತು, ಮಧ್ಯವರ್ತಿ ಗ್ಯಾಂಗು. ಯಾರು ತೋಟ ಮಾಡಲ್ಲ ಅವ್ರಿಗೆ ಕೊಟ್ಬಿಡಿ ಇದನ್ನು, ಇವ್ರಿಗೆ ಜೆ ಎಸ್ ಎಸ್ನವ್ರಿಗೆ ಕೊಡ್ತಾರೆ. ಐದು ಸಾವಿರ ರೂಪಾಯಿಗೆ ಒಂದು ಒಂದು ಗುಂಟೆ ತೋಟವನ್ನು ಅವಾಗ ಕೊಟ್ಟಿದ್ದದು ಅವಾಗ ಜೆ ಎಸ್ ಎಸ್ನವ್ರಿಗೆ. ಆ ಸ್ವಾಮೀಜಿ ಎಲ್ಲವೂ ಸಹ ಈ ಏನು ಒಂದು ಜೆ ಎಸ್ ಎಸ್ ಮಹಾಸಂಸ್ಥಾನ ಇದೆ, ಮೆಡಿಕಲ್ ಕಾಲೇಜ್ ಇದೆ, ಅದೆಲ್ಲ ಎಲ್ಲವೂ ಸಹ ಅಶೋಕಪುರಂನವರ ಜಮೀನದು. ಅಶೋಕಪುರಂನವರ ಜಮೀನನ್ನು ವಶಪಡಿಸಿಕೊಂಡು ಅಲ್ಲಿ ತಮ್ಮ ಮೆಡಿಕಲ್ ಕಾಲೇಜನ್ನು, ಮೆಡಿಕಲ್ ಆಸ್ಪತ್ರೆಯನ್ನು ಅವರು ನಿರ್ಮಾಣ ಮಾಡಿದ್ದಾರೆ. ಇನ್ನೂ ಸಹ ನಿರ್ಮಾಣ ಮಾಡ್ತಿದ್ದಾರೆ, ಇನ್ನೂ ಒಂದಷ್ಟು ಪಡ್ಕೊಂಡು. ಆ ಉದ್ದೇಶ ಏನು, ಎಲ್ಲಿವರೆಗೆ ತಗೋಬೇಕನ್ನೋ ಉದ್ದೇಶ ನನಗೆ ಖಂಡಿತ ಗೊತ್ತಿರಲಿಲ್ಲ. ಅದು ಅಶೋಕಪುರಂನ ಜನರ ಜಮೀನು ಬೇರೆಯವರ ಪಾಲಾಗಿದ್ದು ನಮಗೊಂದು ಬೇಸರ ಆಗುತ್ತೆ, ಅಷ್ಟೇ ಬೇಸರ ಆಗುತ್ತೆ. ನಾವು ವೀಳ್ಯದೆಲೆಗೆ ಸಂಬಂಧಪಟ್ಟಂತೆ ನಾವು ಈಗ ಹೇಳಿದ್ನಲ್ಲ, ಪಾರಂಪರಿಕ ಹೆಸರುಗಳು ಅಂತ ಹೇಳಿದ್ನಲ್ಲ, ಒಂದೊಂದು ತೋಟದ ಹೆಸರು ಒಂದು ವಿಶಿಷ್ಟವಾದ ಒಂದು ಗುಣವನ್ನು ಹೊಂದಿರುವಂಥದ್ದು. ನೋಡಿ, ಇವರು ಬೆಳಗ್ಗೆ ಎದ್ದು ತೋಟಕ್ಕೆ ತೋಟ ಮಾಡಲು ಹೋದಾಗ ಹೆಂಗಸರು ಏನಪ್ಪ ಮಾಡ್ತಿದ್ರು ಅಂತ ಹೇಳಿದ್ರೆ, ಮಧ್ಯಾಹ್ನ ಊಟನ ಕುಕ್ಕೆಯಲ್ಲಿ, ಬಿದಿರು ಬುಟ್ಟಿ ಅಂತ ಹೇಳ್ತಾರಲ್ಲ, ಕುಕ್ಕೆಯಲ್ಲಿ ತುಂಬಿಕೊಂಡು ಆಯಾ ತಮ್ಮ ಇವರಿಗೆ ಕುಟುಂಬಕ್ಕೆ ಯಾರ್ಯಾರು ಮಾಡ್ತಾರೋ ಅವರಿಗೆ ಬಡಿಸ್ತಿದ್ರು.
ಮಧ್ಯಾಹ್ನ. ಮತ್ತು ಲಿಂಗಾಯತರು ಆ ಹೋಟೆಲ್ಗಳು ಸಹ ಇತ್ತು. ಅಲ್ಲಿ ಹೋಗಿ ನಾವು ಇಡ್ಲಿ ತಿನ್ನೋದು, ಬಾತ್ ತಿನ್ನೋದು, ಮತ್ತು ಅವರೇ ಬಂದು ತೋಟದೊಳಗೆ ದೋಸೆ ಮಾಡ್ಕೊಬಂದು ಮಾರಾಟ ಮಾಡೋವಂಥದ್ದು, ಇದೆಲ್ಲ ಆಗ್ತಿದ್ದು. ಆವಾಗ ಅಸ್ಪೃಶ್ಯತೆ ಇತ್ತಾ ಅಂತ ನೀವು ಕೇಳ್ತೀರ. ನೀವು ಅಸ್ಪೃಶ್ಯತೆ ಇತ್ತು. ಚಾಮುಂಡಿಪುರಂದ ನಾವೇ ಸ್ವತಃ ಅನುಭವ ಪ ಪ ಹೇಳ್ಬೇಕಂತೇಳಿದ್ರೆ, ಬಸವಗುಡಿ ತೋಟ ನಮ್ಮದು. ಅಲ್ಲಿಂದ ಎಲೆ ಕುಯ್ಕೊಂಡು ಬರಬೇಕಾದ್ರೆ, ಮಾರಾಟ ಈಚೆ ಕಡೆ ಬರಬೇಕಾದ್ರೆ ಬ್ರಾಹ್ಮಣರ ಕೇರಿಯ ಹೆಂಗಸು ಎಲೆ ಬೇಕಣಪ್ಪ ಅಂತ ಹೇಳಿದಾಗ ಆಯಿತು ಅಂತ ತಗೊಂಡು ಕೊಟ್ಟರೆ ಕೈಲಿ ಇಸ್ಕೊತಿರ್ಲಿಲ್ಲ ಅವರು. ಅಂತ್ಯದ ಮೇಲೆ ಮಡಗಿ, ಜಗಲಿ ಮೇಲೆ ಮಡಗಿ ಅಂತ ಹೇಳಿದ್ರು. ಮಡಗದೆ ಅದಕ್ಕೆ ನೀರು ಊದ್ಬಿಟ್ಟು ವಾಪಸ್ ತಮ್ಮ ಮನೆ ತೊಗೊಂಡು ಹೋಗ್ತಿತ್ತು. ದುಡ್ಡನ್ನು ಕೈ ಎತ್ತಿ ಕೊಡ್ತಿದ್ರು. ಈ ರೀತಿಯಾದ ಒಂದು ಅಸ್ಪೃಶ್ಯತೆ ಇತ್ತು. ಅದು ತದನಂತರ ಅದರ ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ಕಾಮೆಂಟ್ಸ್ಗಳಾಗಿ ಅದನ್ನು ಬಿಟ್ಟಾಯ್ತು. ಅದು ಬಿಟ್ಬಿಟ್ಟು ಮತ್ತೆ ವಾಪಸ್ಸು ಹೇಗೆ ವ್ಯಾಪಾರ ನಡೀತದೆ ಆ ವ್ಯಾಪಾರ ಧರ್ಮಕ್ಕೆ ಅವರು ಅನುಗುಣವಾಗಿ ಈಸ್ಕೊಳ್ಳೋದು ಆಯಿತು. ಈ ಎಲೆ ತೋಟ ಸಂಪೂರ್ಣವಾಗಿ ಆ ಕಡೆ ಬೆಟ್ಟದ ಸಾಲಿನಿಂದ ಹಿಡಿದು ಆನಕರಟಿ ತೋಟದಿಂದ ಹಿಡಿದು ಕಡೆಯವರೆಗೆ ರಿಂಗ್ ರಸ್ತೆವರೆಗೂ ಇದ್ದಂಥ ತೋಟಗಳು ಹೇಳಿದ್ರಿ. ಈ ಕಡೆ ಕೊಪ್ಪಲೂರು, ಕೊಪ್ಪಲೂರು ಅಂತಂದರೆ ಅಲ್ಲಿ ಬೂದಿಗುಂಡಿ ಕೆರೆ ಇತ್ತು. ಬೂದಿಗುಂಡಿ ಕೆರೆಯಿಂದ ಅಪ್ ಟು ಅಪೋಲೋ ಆಪ ಆಸ್ಪತ್ರೆವರೆಗೂ ಸಹ ಎಲೆ ತೋಟ ಇತ್ತು. ಜಾತಿ ವೈಷಮ್ಯದಿಂದ ಆಗಾಗ ಜಗಳ ಆಗ್ತಿದ್ದದ್ದು ಬಿಡಿ. ಜಗಳ ಆದಾಗ ಅದನ್ನು ಅವರು ಆ ಬಳ್ಳಿಯನ್ನು ಕತ್ತರಿಸುವಂಥದ್ದು, ಇವರು ಹೋಗಿ ಅವರ ಮೆದೆಗೆ ಬೆಂಕಿ ಇಡುವಂಥದ್ದು, ಹೊಡೆಯುವಂಥದ್ದು, ಈ ರೀತಿಯೆಲ್ಲ ಒಂದು ಸಣ್ಣ ಪುಟ್ಟ ಜಗಳ ನಡೀತು. ನಂತರ ಸಾಮರಸ್ಯ ಬಂದು ಆ ಒಂದು ಜಗಳ ಇವಾಗ ನಿಂತಿದೆ. ಈ ಜಾತಿ ಜಗಳ ಜಾತಿ ಜಗಳ ನಡೀತಿತ್ತು ಅವಾಗ.
ಅಂದ್ರೆ ಅದು ಜಾತಿ ಜಗಳ.
ಯಾವುದೋ ಒಬ್ಬ ಯಾವನೇ ಕೀಟ್ಲೆ ಮಾಡೋದು, ಕೀಟ್ಲೆ ಮಾಡಿದ್ರೆ ಅದೇ ದೊಡ್ಡದು ಮಾಡಿಬಿಟ್ಟು ದಲಿತರಿಗೆ ಹೊಡೆಯೋದು, ಇವರು ಅವ್ರಿಗೆ ಹೊಡೆಯೋದು, ಇವರೇನು ಹೊಡೆಸ್ಕೊಬತ್ತಿರಲಿಲ್ಲ.
ರಾಜರ ರಾಜರ ಆಡಳಿತದಲ್ಲಿ ಆ ಥರ ಇತ್ತ?
ಹಾಂ, ರಾಜರ ಆಡಳಿತದಲ್ಲಿ ಆ ರೀತಿ ಇತ್ತು ಆವಾಗ.
ಅವ್ರ ಸಮ್ಮುಖದಲ್ಲಿ ಇದು ಬಗೆಹರಿಸ್ಬೋದಿತ್ತಲ್ಲ.
ಅವರ ಸಮರ್ಕ ಬಗೆಹರಿಸಿದ್ರೆ ಅವರು ಅವ್ರವರೆಗೂ ಇದು ಹೋಗ್ತಿರ್ಲಿಲ್ಲ. ಇಲ್ಲಿಲ್ಲೇ ಇತ್ಯರ್ಥ ಆಗ್ಬಿಡೋದು. ಮಹಾರಾಜರವರೆಗೂ ಸಹ ಹೋಗ್ತಿರ್ಲಿಲ್ಲ, ಇಲ್ಲಿಲ್ಲೇ ಇತ್ಯರ್ಥ. ಮಹಾರಾಜರು ಎಲೆ ತೋಟ ಕೊಟ್ಟಿದ್ದಾರಷ್ಟೇ, ಆ್ಯಂಡ್ ಸಂಪೂರ್ಣ ಬದುಕು ದಲಿತರ ಬದುಕನ್ನು ನಾವು ನಿರ್ವಹಣೆ ಮಾಡ್ತೀನಿ ಅಂತ ಅವರೇನು ಬದಲಿಲ್ಲ. ಎಲೆ ತೋಟ ಜೀವನ ಮಾಡಿಯಪ್ಪ ಅಷ್ಟೇ, ನೀನುವಿಲ್ಲ ಅಂತ. ಅಲ್ಲಿ ಎಲೆ ತೋಟದ ಪರಿಕರಗಳು ಏನಪ್ಪ ಅಂತ ಹೇಳಿದ್ರೆ, ಮೋದು ಮೋದು ಅಂತ ಹೇಳಿದ್ರೆ ಮಾ ಇದರಲ್ಲಿ ಮಾಡಿರ್ತಾರೆ, ಅದು ಮಟ್ಟೆಗೆರೆಯಲ್ಲಿ. ಹ್ಞೂ ಮೊಟ್ಟೆ ಒಂದು ಒಂದು ರೀತಿಯ ಬ್ಯಾಗ್, ಅದು ಪಾರಂಪರಿಕ ವಿಶಿಷ್ಟವಾದ ಒಂದು ಬ್ಯಾಗು. ಎಲೆ ಉಗುರು, ಬೆಳಿ ನಮ್ಮ ಬರೀ ಉಗುರಲ್ಲಿ ಎಲೆ ಕುಯ್ತಿರ್ಲಿಲ್ಲ, ಎಲೆ ಕಬ್ಬಿಣದ ಒಂದು ಉಗುರು ಹಾಕತ್ತೀವಿ, ಎಲೆ ಉಗುರು ಅಂತ ಹೇಳ್ತಾರೆ ಅದಕ್ಕೆ. ಅದ್ರ ಮುಖಾಂತರ ಎಲೆಯನ್ನು ಕುಯ್ತಿದ್ದದು. ದಸಿ ದಸಿ ಅಂತ ಒಂದಿತ್ತು, ಅದೇ ಕಳೆ ಕೀಳುವಂಥ ದಸಿ ಅದು.
ಮತ್ತು ಎಲೆಗುದ್ಲಿ, ಹಾರೆ ಇವೆಲ್ಲ ಮ ಸಾಮಾನ್ಯವಾಗಿ. ಇದು ಎಲೆ ತೋಟದಲ್ಲಿ ಒಂದು ವರ್ಷಕ್ಕೆ ಒಂದು ಸಾರಿ ಒಂದು ವಿಶಿಷ್ಟವಾದ ಹಬ್ಬವನ್ನು ಆಚರಣೆ ಮಾಡ್ತಿದ್ರು ಕಾರ್ತಿಕ ಸಮಯದಲ್ಲಿ. ಕಾರ್ತಿಕ ಸಮಯದಲ್ಲಿ ಹಾಂ ದೀಪಾವಳಿ ಮುಗಿದ ನಂತರ ಅದು ಆಗ್ತಿತ್ತು. ಎಲೆ ಪ್ರತಿಯೊಂದು ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಎಲೆ ತೋಟದೊಳಗೆ ಬರೀ ಬೆಳಕಿನ ಹಬ್ಬನೇ ಅವಾಗ ನಡೀತಿದ್ದದು.
ನಾಡು ಭಾಷೆಯಲ್ಲಿ ಸರ್ ಕಾರ್ತಿಕ
ಹ್ಞೂ ಕಾರ್ತಿಕ ಹಚ್ತೀವಿ ಅಂತ ಹೇಳೋರು. ಅಲ್ಲಿ ಶಕ್ತಿ ಇದ್ದವರು ಊಟ ಹಾಕ್ಸ್ತಿದ್ರು, ಇಲ್ಲದೆ ಏನಾದರೂ ಕಡಲೆಪುರಿ ಕೊಡ್ತಿದ್ರು, ಮತ್ತು ಇನ್ನೇನು ಪೊಂಗಲಿ ಏನೋ ಮಾಡಿ ಕೊಡ್ತಿದ್ರು, ಮತ್ತು ಪಂಚಾಮೃತ ಇದು ಮಾಡಿ ಇತ್ತು. ಕಾರ್ತಿಕ ಹಬ್ಬ ನಡೀತಿತ್ತು ಅವಾಗ. ಕಾರ್ತಿಕ ಹಬ್ಬದ ಹೊತ್ತಿಗೆ ಎಲೆ ಬಂದು ಫಸಲು ಬಂದಿರ್ ಬರ್ತಿತ್ತು ಅವಾಗ. ದಸರಾಕ್ಕೆ ದಸರಾ ಆದ ನಂತರವೂ ಸಹ ಫಸಲು ಬರ್ತಿದ್ವು. ಆ ಫಸಲಿಗೆ ಪೂಜೆ ಮಾಡಿ ನೋಡಿ, ನಾವು ಎಲೆ ತೋಟದ ನಿಮ್ಗೆ ಹೇಳಿದೆ, ಎಲೆ ತೋಟಕ್ಕೆ ಚಪ್ಪಲಿ ಹಾಕೊಂಡು ಹೋಗಂಗಿಲ್ಲ ಅಂತ ಹೇಳಿದ್ರಿ ಹೇಳಿದೆ ನಾನು. ಅದೇ ರೀತಿ ಎಲೆ ಅಂಬು ಇಳುಕ್ತಾರೆ, ಅಂಬಿಳುಕಂತಂದು ಹೇಳ್ತಾರೆ. ಅಂದರೆ ಬಳ್ಳಿ ಹಬ್ಬಿ ಇರ್ತದೆ, ಎತ್ತರದಲ್ಲಿರೋಂಥ ಬಳ್ಳಿನ ಕೆಳಗಡೆ ತಗೊಬರ್ತಾರೆ, ಅದೇನು ಕಟ್ ಮಾಡೋಕ್ಕಿಲ್ಲ. ಅದಕ್ಕೆ ಕೆಳಗಡೆ ಅಂಬಿರ್ತದಲ್ಲ, ಅದನ್ನು ಆ ಪಾತಿ ಒಳಗೆ ಊತಿ ಅದ್ರ ಮೇಲೆ ಮಣ್ಣನ್ನು ಮುಚ್ತಿದ್ರು. ಮುಚ್ಚಿಬಿಟ್ಟು ಅದ್ರ ಮೇಲೆ ನೀರು ಎಯ್ದು ಆವಾಗ ಅದು ಚೆನ್ನಾಗಿ ಬೆಳ್ಕೊಂಡು ಹೋಗೋದು. ಆ ರೀತಿ ಎಲ್ಲ ಮಾಡ್ತಿದ್ರು. ಅಂಬಿಳ್ಕೋದು ಅಂತ ವರ್ಷಕ್ಕೊಂದು ಸಾರಿ ಅಂಬಿಳ್ಕೋದು ಅಂತ ಆ ಒಂದು ವ್ಯವಸ್ಥೆ ಇತ್ತು. ಆ ಒಂದು ಅಂಬಿಳುಕಾದ್ಮೇಲೆ ಸಂಪೂರ್ಣವಾಗಿ ಇಡೀ ತೋಟವನ್ನು ಆಯಾ ಅವ್ರವ್ರ ಪಾಲಿಗೆ ಸಂಬಂಧಪಟ್ಟಂಥ ತೋಟದಲ್ಲಿ ಅಂಬಿಳುಕಾದ ನಂತರ ಕಡೇ ದಿನ ಪೂಜೆ ನಡೀತಿತ್ತು. ಪೂಜೆ ಅಂತ ಹೇಳಿದ್ರೆ ಸಂಪೂರ್ಣ ನೀರೆಲ್ಲ ಊದ, ಪಾತ್ರೆ ತುಂಬೆಲ್ಲ ನೀರೆಲ್ಲ ಊದಾದ್ಮೇಲೆ ನಮ್ಮ ಪರಿಕರ ಇತ್ತಲ್ಲ, ಎಲೆ ತೋಟ ಮಾಡೋಂಥ ಪರಿಕರ, ಎಲೆಗುದ್ದಿ, ಹಾರೆ, ಪಿಕಾಸಿ, ಎಲೆ ಉಗುರು, ಮತ್ತು ಗಡಿಗೆ, ಇನ್ನೊಂದು ಯಾವುದಪ್ಪ ಗುಂಬ, ಅದೇ ಗುಂಬ, ಇನ್ನೊಂದು ಮೋದು, ಇಷ್ಟನ್ನು ಇಟ್ಟು ಪೂಜೆ ಮಾಡ್ತಿದ್ರು. ಅವು ಅವರಿಗೆ ನಮ್ಮ ಹೊಸ ಪ್ರೇಮ ದಲಿತರಿಗೆ ಅವೆಲ್ಲವೂ ಸಹ ಒಂದು ದೇವರ ಸ್ವರೂಪದ ಒಂದು ಪರಿಕರಗಳಾಗ್ತಿತ್ತು. ಪೂಜೆ ಮಾಡ್ತಿದ್ರು, ಒಳ್ಳೆ ಊಟ ಹಾಕ್ಸ್ತಿದ್ರು. ಕಡೆಗೆ ಇಷ್ಟೊತ್ತಲ್ಲಿ ಮುಗೀತಿತ್ತು ಪೂಜೆ ಎಲ್ಲ, ಇಷ್ಟೊತ್ತಿಗೆ ಮುಗೀತಿತ್ತು. ಮುಗಿದ ನಂತರ ಊಟನ ಹಾಕ್ಸ್ತಾ ಮಧ್ಯಾಹ್ನ ಬೆ ಮಧ್ಯಾಹ್ನದ ಊಟನೂ ಹಾಕ್ಸ್ತಿದ್ರು, ಸಂಜೆ ಊಟನೂ ಸಹ ಹಾಕ್ತಿದ್ರು. ಊಟ ಹಾಕ್ಸೋಕ್ಕೆ ಶಕ್ತಿ, ಸಂಜೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಕಡಲೆಪುರಿ ತಂದು ಕೊಡ್ತಿದ್ರು, ಕಾಯಿ ಬಾಳೆಹಣ್ಣು, ಈ ರೀತಿ ಎಲ್ಲ ನಡೀತಿತ್ತು. ಹೀಗಾಗಿ ಅಶೋಕಪುರಂನ ವೀಳ್ಯದೆಲೆ ಒಂದು ಪಾರಂಪರಿಕ ಮಹತ್ವವನ್ನು ಪಡ್ಕೋತಾವಾಗ.
ಪ್ರಸಿದ್ಧಿ ಇತ್ತು.
ವಿಶ್ವ ಪ್ರಸಿದ್ಧಿ ಇಲ್ಲ, ರಾಜ್ಯ ಪ್ರಶಸ್ತಿ ಮತ್ತು ವಿಶ್ವ ವಿಶ್ವ ಪ್ರಶಸ್ತಿ ಆಗಲಿಲ್ಲ, ಹ್ಞೂ ಆಗಿಲ್ಲ.
ಪ್ರಸಿದ್ಧ ಅಂದರೆ ಫಾರಿನವರು ಸಿಕ್ತಂಗೆ ವಿಶ್ವ ಪ್ರಸಿದ್ಧ ಅಂತ.
ಹೌದು, ಫಾರಿನ್ನವ್ರಿಗೆ ಕೊಡ್ತಿದ್ರು ಮಹಾರಾಜರು, ಅವ್ರು ಕೊಡೋದ್ರಿಂದ ಹೇಳಿ ಆ ವಿಶ್ವ ಪ್ರಸಿದ್ಧಿ ಆಯಿತು ಅಂತ ಹೇಳ್ತೀವಿ ಅಷ್ಟೇ ನಾವು. ತದನಂತರ ಯಾವಾಗ ನಮ್ಮ ಸೊ ಮೈಸೂರಿನಲ್ಲಿ ವೀಳ್ಯದೆಲೆ ಬೇಸಾಯ ಕ್ಷೀಣ್ತಾ ಬಂತು, ಆವಾಗ ಬೇರೆ ಬೇರೆಯವರು ಆ ವೀಳ್ಯದೆಲೆ ಬೇಸಾಯ ಮಾಡೋವಂಥದ್ದನ್ನ ಅವರು ಪಡ್ಕೊಂಡು ಚನ್ನಪಟ್ಟಣ, ರಾಮನಗರ ಈ ಕಡೆ ಎಲ್ಲ ಅವರೆಲ್ಲ ಬೆಳೆದು ವೀಳ್ಯದೆಲೆ ಮಾಡೋಕ್ಕೆ ಶುರು ಮಾಡಿದ್ರು ಅಷ್ಟೇ. ಒಳ್ಳೆಯ ಆದಾಯ ಬರ್ತಿತ್ತು.
ಫಾರಿನರೆಲ್ಲ ಬರ್ತಿರೋದು ಅದರಲ್ಲಿ
ನಮ್ಮ ತಲೆಮಾರೆಲ್ಲ ನೀವು ಹೊಸಪುರಂನಾದ ನಿಜವಾಗಿ ನೀವು ಹೊಸಪುರಂವರೇ ಆದರೆ ನಿಮ್ಮ ತಲೆಮಾರೆಲ್ಲ ಬದುಕಿರೋದು ಆ ವೀಳ್ಯದೆಲೆದೇ ಹಿಂದೆ.
ರಾಜ್ಯದ ಮುತ್ತಾತರು.
ಹ್ಞೂ ಹಾಗೆ ಒಂದು ವಿಶಿಷ್ಟವಾದ ಒಂದು ಗೌರವವನ್ನು ಇತ್ತು. ಕಳ್ಳತನ ಆಗ್ತಿರಲಿಲ್ಲ ಅವಾಗ. ಒಂದು ವೇಳೆ ಕಳ್ಳತನ ಆದರೆ ಅವ ಏನು ಕದ್ದಿದ್ದಾನೆ, ಆ ಕದ್ದಿರೋಂಥ ಪದಾರ್ಥನ ಅವನ ತಲೆ ಮೇಲೆ ಏರಿಸಿ ಅಥವಾ ಬೆನ್ನಿಗೆ ಏರಿಸಿ, ಕಾಯಿ ಕದ್ದಿದ್ದನೋ ಅಡಕೆ ಕದ್ದಿದ್ದನೋ ಅಥವಾ ಎಲೆ ಕದ್ದಿದ್ದನೋ ಅದೆಲ್ಲನೂ ಅವನ ಬೆನ್ನಿಗೆ ಬೆನ್ನಿಸಿ ಊರು ತುಂಬ ಮೆರವಣಿಗೆ ಮಾಡ್ತಿದ್ರು ಅವಾಗ, ಅವಮಾನ ಆಗಲಿ ಅನ್ನೋ ಉದ್ದೇಶದಲ್ಲಿ.
ಕಳ್ಳತನ ಮಾಡಿದ್ರೆ.
ಕಳ್ಳತನ ಮಾಡಿದ್ರು ಮತ್ತೆ ಇನ್ನೂ ಸಹ ಕಳ್ಳತನ ಮಾಡ್ಬಿಟ್ಟು ಚಡಿ ಏಟು ಕೊಡ್ತಿದ್ರು ಸಿಕ್ಕ ಸಿಕ್ತವರೆಲ್ಲ. ನಾನೊಂದು ಏಟು ಹೊಡಿತೀನಿ, ನಾನು ಧರ್ಮದ ಏಟುಗಳು ಅಂತ ಹೇಳ್ತಾರಲ್ಲ, ಅದೇ ರೀತಿ ಇಟ್ಟು ಆವಾಗ ಅಷ್ಟು ಹೆಚ್ಚಿನ ಕಳ್ಳತನ ಇರಲಿಲ್ಲ. ಕಾಯಿ ಹೊಸ ತೋಟದವರೆಗೂ ಏನು ಆವಾಗ ಎತ್ತೆತ್ತರಕ್ಕೆ ಬೆಳೆದಿತ್ತು ಮಾತ್ರ ಮರಗಳು. ಈಗಲೂ ಸಹ ನೋಡ್ಬೋದು ಅಲ್ಲಿ.
ಬೆಳಗಿನ ಪ್ರಕೃತಿ ಸೌಂದರ್ಯನೂ ಚೆನ್ನಾಗಿತ್ತು ಸರ್, ಆರೋಗ್ಯವಾಗಿತ್ತು.
ಈಗೆಲ್ಲ ಸೌಂದರ್ಯ ತುಂಬ ಚೆನ್ನಾಗಿತ್ತು ಆವಾಗ ಮಾತ್ರ. ಹ್ಞೂ
ಅವ್ರಿಗೆ ಯಾವ ರೋಗನೂ ಇರಲಿಲ್ಲ. ಆ ಅದೇ ಆರೋಗ್ಯ, ನೀರು ಇದು ಬಿಡೋದು, ಗಾಳಿ ನೀರು.
ಗಣಪತಿ ಹಬ್ಬ ಆಗ್ತದಲ್ಲ, ಗೌರಿ ಗಣಪತಿ ಹಬ್ಬ, ಅದನ್ನು ವಿಸರ್ಜನೆ ಮಾಡೋಕ್ಕೆ ಎಲೆ ತೋಟಕ್ಕೆ ಬರ್ತಿದ್ರು ಬ್ರಾಹ್ಮಣರು, ಲಿಂಗಾಯತರು, ಗೌಡರು ಇವರೆಲ್ಲ ಗಣಪತಿ ವಿಸರ್ಜನೆಗೆ ನಮ್ಮ ಕೊಳನೇ ಅವರು ನಂಬ್ಕೊಂಡಿದ್ರು. ಅಲ್ಲಿ ಬಂದು ಪೂಜೆ ಮಾಡಿಬಿಟ್ಟು ಕೊಳದಲ್ಲಿ ಬಿಟ್ಟು ನಮಗೂ ಪ್ರಸಾದ ಕೊಟ್ಟು ಒಂದಷ್ಟು ಕಾಣಿಕೆಯನ್ನು ಕೊಟ್ಬಿಟ್ಟು ಆಯಾ ತೋಟದವ್ರಿಗೆ ಅವರು ಹೋಗ್ತಿದ್ರು ಅಷ್ಟೇ. ಇದು ಎಲೆ ತೋಟದ ಸಂಬಂಧಪಟ್ಟಂತೆ ವಿಷಯ.
ಮಳೆಗಾಲದಲ್ಲಿ ಎಲೆ ತೋಟದ ಮಳ್ಳಿ ಎಲ್ಲ ಹಿಡ್ಕೊಟ್ರೆ ಎಲ್ಲ ಹೇಳ್ಬೇಕು, ಎಲ್ಲ ಹೇಳ್ಬೇಕು.
ಅದು ಬಿಡಿ, ಇಲ್ಲಿ ಅದು ಇತ್ತು ಅಲ್ಲಿ. ನಾವು ಸಾಮಾನ್ಯವಾಗಿ ನೋಡಿ, ನಮ್ಮ ಹಿರಿಯರು ಎಲೆ ತೋಟ ಮಾಡ್ತಿದ್ದಂಥವ್ರು ಕೂಲಿಗ ಕೂಲಿ ಕೆಲಸನೂ ಸಹ ಮಾಡಿಸ್ತಿದ್ರು. ಆಗದಿದ್ದವರು ಕೂಲಿಗೆ ಆರು ರೂಪಾಯಿ, ಐದು ರೂಪಾಯಿ, ಮೂರು ರೂಪಾಯಿ, ಒಂದೂವರೆ ರೂಪಾಯಿ ಹೀಗೆಲ್ಲ ಎಲೆ ಮ ಕೆಲಸ ಮಾಡೋದಕ್ಕೆ, ಅಂದರೆ ನೀರು ಉಯ್ಯೋದಕ್ಕೆ, ಅಂಬು ಇಳ್ಕೋದಕ್ಕೆ, ಎಲೆ ಕುಯ್ಯೋದಕ್ಕೆ ಬರ್ತಾ ಅದಕ್ಕೆಲ್ಲ ಇದು ಬೇಕಾಗಿತ್ತು. ಯಾರು ಕೂಲಿಕಾರರು ಬೇಕಾಗಿತ್ತು. ಅಂಬು ಎತ್ತರ ಬೆಳೆದ್ಬಿಟ್ಟು ಅಂಬೆ ಮೇಲ್ಗಡೆ ಹತ್ತಿ ನಾವು ಕೊಯ್ಯೋಕ್ಕಂತೂ ಆಗಲ್ಲ. ಏಣಿ ಮಡಿಕತ್ತಿದ್ರು. ಏಣಿ ಮಡಿಕೊಂಡು ಅದಕ್ಕೆ ಅದು ಟಚ್ ಆಗಬಾರ್ದು, ಅಂಬಿಗೆ ಘಾಸಿ ಆಗಬಾರ್ದು ಅನ್ನೋ ಉದ್ದೇಶ ಸಪ್ರೇಟಾಗಿ ಆ ಕಡೆ ಈ ಕಡೆ ಒಂದು ಕಾಲು ಮಧ್ಯದಲ್ಲಿ ಏಣಿ, ಆ ಒಂದು ವಿಶಿಷ್ಟವಾದ ಏಣಿಯನ್ನು ಆವಾಗ ತಯಾರಿಸ್ತಿದ್ರು ಅವ್ರಿಗೆ. ಇವಾಗಲೂ ಚೆನ್ನಾಗಿ ಗೊತ್ತು ಅವ್ರಿಗೆ. ಎರಡು ಯಾರಿಗೆ ಬಿದರಕೇರಿ ಅವ್ರಿಗೆ, ಹ್ಞೂ ನಂಜುಮಳಿಗೆ ಅವ್ರಿಗೆ ಈಗಲೂ ಸಹ ಚೆನ್ನಾಗಿ ಗೊತ್ತು.
ಏನು ಮಾಡೋದು.
ಎಲೆ ಇದು ಆ ಒಂದು ಎಲೆ ತೋಟದ ವಿಷಯ ನೀವು ದೇವರಾಜ ಮಾರ್ಕೆಟಲ್ಲಿ ನೋಡಬೇಕಾಯ್ತು ಆವಾಗ. ಆ ಕಾಲದಲ್ಲಿ ಒಂದು ಲೈನು ಪೂರ್ತಿ ಬರೀ ಎಲೆಯನ್ನು ಮಾರಾಟ ಮಾಡ್ತಿದ್ರು ಅವಾಗ. ಹೆಂಗಸರು ಮಾರಾಟ ಮಾಡ್ತಿದ್ರು, ಗಂಡಸರು ಯಾರು ಮಾರಾಟ ಮಾಡೋಕ್ಕಂತೂ ಹೋಗ್ತಿರಲಿಲ್ಲ. ಹೆಂಗಸ್ರೇ ಈ ಎಲೆ ತೊ ಎಲೆಯನ್ನು ಮೋದುಗಳಲ್ಲಿ ತಗೊಬಂದು ಕೊಟ್ಟಾಗ ಅದಕ್ಕೆ ಕಟ್ಟು ಕಟ್ತಿದ್ರು. ಒಂದೊಂದು ಕೋಳಿಗೆ, ಕೌಳಿಗೆ ಅಂತ ಹೇಳ್ತಾರೆ ಅದಕ್ಕೆ. ಕೌಳಿಗೆಗೆ ಇಪ್ಪತ್ತು ಎಲೆ ಸೇರಿ ಒಂದು ಕೌಳಿಗೆ, ಅರ್ಧ ಕೌಳಿಗೆ ಅಂದರೆ ಹತ್ತು ಎಲೆ ಅಂಥದ್ದನ್ನ ಒಂದು ಇನ್ನೂರು ಎಲೆಗೆ ಸಂಬಂಧಪಟ್ಟಂತೆ ಒಂದು ಹತ್ತು ಹತ್ತು ಕಟ್ಟುಗಳನ್ನು ಹಾಕಿ ಅದನ್ನು ಎಣಿತಿದ್ರು. ಅದನ್ನು ಆವಾಗ ಮಾರ್ತಿದ್ರು. ಆವಾಗ ಆವಾಗೇನು ಕಡಿಮೆ ಬೆಲೆ, ಏನು ಒಂದು ಮೂವತ್ತು ನಲವತ್ತು ರೂಪಾಯಿ ಸಿಗೋದೇ ಹೆಚ್ಚು ಆವಾಗ ಆ ಕಾಲದಲ್ಲಿ. ಅದು ಅದು ತದನಂತರ ಇನ್ನೂರು ರೂಪಾಯಿ ಆಯಿತು. ಈಗ ನಾನ್ನೂರು ರೂಪಾಯಿ ಅಂತ ಹೇಳ್ತಾರೆ. ಈ ನಾನ್ನೂರು ಐನೂರು ರೂಪಾಯಿ ಆಗಿದೆ ಒಂದು ಕೋಳಿಗೆ ಒಂದು ಕಟ್ಟು. ಈ ಬೇರೆ ಕಡೆಯಿಂದ ಬರ್ತದೆ ಎಲೆ, ಇಲ್ಲಿಂದ ಬರೋದು ಸಪ್ಲೈ ಆಗೋದು ಕಡಿಮೆ ಆಗೋಗ್ಬಿಡ್ತು.